ನಮ್ ಸರ್ಗಿ ಬಡ್ಕೊಂಡ ಬಡ್ಕೊಂಡೆ, ಸರ್ ಒಂದ್ ಹತ್ ನಿಮಿಷ ಜಲ್ದಿ ಬಿಡ್ರಿ ಅಂತಂದ. ಹತ್ ನಿಮಿಷ ಜಲ್ದಿ ಬಿಟ್ಟಿದ್ರಂದ್ರ ಬಸ್ ಸಿಕ್ತಿತ್ತು. ಬಸ್ನಾಗ ಆರಾಮ್ ಸರಿ ಕೂತ್ ಹೋಗೋದ್ ಬರ್ತಿತ್ತು ನನಗ. ಈ ಯಾರ ಯಾರಿಗ್ ನಡ್ಕೋತ ಹೋಗೋ ಪಾಳೆ ಬತ್ತಪ್ಪ, ಕಾಲ್ ಮಳಗೊಂಡ ನುಸಾಕತ್ತಾವು, ಏನ್ ಸಾಲಿ ಕಲಿಯೋದಪ್ಪ. ನಮ್ಮವ್ವ ಅಪ್ಪಗ ಬಡ್ಕೊಂಡ ಬಡ್ಕೊಂಡಿ, ಯಪ್ಪ ಒಂದ್ ಸ್ಕೂಟಿ ಕೊಡ್ಸ, ಯಾವ ಒಂದ್ ಸ್ಕೂಟಿ ಕೊಡ್ಸ ಅಂತಂದ. ನಮ್ಮವ್ವ ಅಪ್ಪ ಏನಂತಾರ, ತಂಗಿ ಆಧಾರ್ ಕಾರ್ಡ್ ಐತಿ, ಫ್ರೀ ಐತಿ, ನೀ ಬಸ್ಸಿಗೆ ಹೋಗೋದ್ ಬರ್ದು ಮಾಡ ಅಂತಾರ. ನಿಮ್ ಬಸ್ ನೋಡ್ರ ಹಿಂಗ, ನಮ್ ಮಾಸ್ತರ್ ನೋಡ್ರ ಹಂಗ, ನನಗ ಸಾಕಾಗತ್ತೆ. ಅದ ಬಸ್ ಒಂದ್ ಹತ್ ನಿಮಿಷ ಲೇಟ್ ಮಾಡಿ ಬರ್ಬೇಕಿಲ್ಲ, ಎಷ್ಟ್ ಕರೆಕ್ಟ್ ಟೈಮ್ ಕ ಬರ್ತೈತ್ ಬಸ್. ಆದ್ರ ಏನ್ ಮಾಡೋದು, ನಮ್ ಸರ್ ಕರೆಕ್ಟ್ ಟೈಮ್ ಬಿಡಂಗಿಲ್ಲ, ಯಾವತ್ತು ಬರೀ ಹತ್ ನಿಮಿಷ ಲೇಟ ಮಾಡ್ತಾನ. ನನಗ್ರಿ ಅಪ್ಪ ಇನ್ ಅಲ್ಲಿ ಹೋಗ್ಬೇಕು, ಕಾಲ್ ನುಸಾಕತ್ತಾವು, ನಮ್ಮ ಅಪ್ಪ ಬಡ್ಕೊಂಡ ಬಡ್ಕೊಂಡ್ ನೋಡಪ್ಪ, ಸಾಕಾಯ್ತ್ ನನಗರೆ.
ಸಕಾಸೋಪ ತರ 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 ತರಬ ತರಬ ಮರ ತರಬ ಮಲ್ಲ ತಡಿ ತಡಿ ತಡಿ.
ಯಾಕುಲೇ ಏನಾತ?
ಪ್ಯಾಂಟ್ ಒಳಗೆ ಏನೋ ಚುಚ್ಚಾತಿ ಸುಮ್ ಕೊಡ್ರಲ್ಲ.
ಅಲ್ಲಿ ಏನ್ರ ಹೋಗೈತೆ ನೋಡ, ತುಚ್ಚಾಳತ್ತಿದ್ರಣ.
ಯಾರಿಗೆ ಗೊತ್ತು?
ಏ ದೊಡ್ಡ ಏ ದೇ- ಏ ಹಲ್ಲಿ ಐತಿರಿ ಹಲ್ಲಿ. ಹೋತ ಹೋತ ಹೋತಳ.
ಎಲ್ಲಿ?
ಹೋತ ಹೋತಳ ಹಾಕಣ ಹೋತ ಅಲ್ಲಿ ಹೋತಳ ಅಲ್ಲಿ. ನೀವು ಒಳಗ್ ಹಾಕೊಂಡ್ ಬಂದಿರ, ಎಲ್ಲಿ ಹೋಗಿದೆ? ಅಲ್ಲಿ ಅಲ್ಲಿ ಹೋಗಂದ.
ಅಲ್ಲಿ ಕುತ್ತಿಗೆ ಅಂದ್ರೆ ಸಂಧ್ಯಾಗ ನೀವು ಎಲ್ಲಿ?
ಏ ಕರೆ ಹೇಳಿ, ಎಲ್ಲಿ ಹೋಗಿದೆ?
ನಿನ್ ಬಿಟ್ಟ
ನನಗ್ ಬಾಳ ಸಮಸ್ಯೆ ಬರತ್ತೆ ಹಿಂಗ ಬಂದ್ರ.
ಇಲ್ಲೇ ನಾವು ಮಾರ ಎಲ್ಲಿ ಹೋಗಲ್ಲ. ಏ ಅದು ಮನೆದು ಏನ ನಾವು ತಾತಲೆ ಅದು ಅವತ್ತ ಓಡಿ ಹಾದೇವಲ್ಲ ಇಬ್ರು ಕೂಡ.
ಹಾ. ಯಾವ್ದ? ಹಾ ಹಾ.
ಅದು ಮಳ ನೀವು ನೀವು ಹಾದ ಕರೆ ಈ ಸಿಕ್ಕಿಂದೆ ಸಿಕ್ಕಿನ ಹೇಳ್ತೀನಿ ಹಿಂಗ ಹೊಡೆದ್ರು ಅವನು ಪ್ಯಾಂಟ್ ಹರಿದು ಕುಂಡಾಗ ಬಾರ್ ಮುರಿಯಾವ್ರೆ ಕುಂಡಿ ಮ್ಯಾಲ.
ಆದ್ನಿ. ಹಾ. ಮತ್ ಮನ ಫೋನ್ ಹಚ್ಬೇಕಿಲ್ಲ ಹೊಳ್ಳಿ.
ನಿನಗ ಅಲ್ಲ ಕಬರು ನನ್ನ ಸಿಗಿಚಿ ಓಡಿ ಹೋದ ಮಗ ನೀ ನಿನಗ್ ಪುನಃ ಏನ್?
ಹಾ. ಏ ಬರ್ತಿದ್ದೀನಿ, ಬಂದ ಅವ್ರ ಬರ್ತಿದ್ದೀನಿ.
ನೀ ನಡಿ ಗೊತ್ತ ತಡಿ, ಹತ್ತು ಗಾಡಿ ಚಾಲು ಮಾಡ.
ಹೌದು. ಈಗ ಅಲ್ಲಿಗೆ ಹೋಗುದೇನ ಬರ್ಪ, ಅಲ್ಲಿಗೆ ಏನ್ ಮಾಡ್ತೀಯ?
ಮತ್ತೆ ಎಲ್ಲಿ ಉಣ್ತೀಯ?
ನಿಂದೇನು ಕೆಲಸ ಇದ್ರೆ ನಡಿ ಹೋಗೋಣ, ಮತ್ತೇನ್ರಿ?
ಏ ಹಿಂಗ ಹೋಗ್ಲತ್ತ ಯಾವ್ದ್ರ ಫಿಗರ್ ಗಿರ್ ಸಿಗತ್ತೆ ನೋಡೋಣ.
ಕರಿ ಹೋಗೋಣ. ಮತ್ತೆ ಓದಿಸ್ಕೊಂಡು ನಿನ್ಗೆ ಏನ ಬುದ್ಧಿ ಬಂದಿಲ್ಲ ನಿನಗ? ಹತ್.
ಅದು ಚಟ ಹೋಗತ್ತೆ ಅಲ್ಲೇ.
ಹಾ ಇಲ್ಲ ಹತ್.
ಹತ್ತ ಸಕಾಸ ಒಗದಿ ಮತ್ತೆ ಮೊದಲ.
ಹಾ. ಇಲ್ಲ ಬಾ.
ಹಾ ಸಕಾಸ.
ಕಚ್ ಕಚ್ ಕುಂದ್ರ.
ಹಾ ಸಕಾಸ.
ಕಚ್ ಕುಂದ್ರ ನೀ.
ಹಾ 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 ಸಕಾಸ ಬಾ ಒಗದಿಪ್ಪ.
ಇಲ್ಲ ಬಾ.
ಹಾ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಕಾಸು
ಹಂಗೈತಿ ಈ ಪೀಸು.
ಅದಕ್ಕೆ ಸ್ವಲ್ಪ ಗಾಡಿ ತರಬಿಸು.
ಅಲ್ಲಿ ಒಬ್ಬಕ್ಕೆ ನೀನ್ ಮುಂದೆ ನಡ್ಕೊತಂಟಳ ಆಕೆ.
ಸುಮ್ಕೊಂಡು ಮಾತಾಡ್ಸು ಬಾ.
ಹ್ಮ್.
ಇಳಿ ಕೆಳಗಿಳಿ ಕೆಳಗಿಳಿ.
ಬಿಡಬೇಡ, ಮುಂದೆ ಬಿಡಬೇಡ, ಹೊಕ್ಕಳ.
ಹೊಕ್ಕಾಳ.
ನಮಸ್ಕಾರ ರೀ.
ಏ ಯಾರೋ ನೀವ ನನ್ ನೋಡೋದಕ್ ಹಾಡಾಡ್ತೀರಿ?
ನಿಮ್ಮ ನೋಡಿ ನಾವು ಹಾಡಾಡೇವ
ಹಾ ಹ್ಞೂ ನಾ ಬರಾಕತ್ತೀನಿ. ಅಡ್ಡ ಗಾಡಿ ಹಾಕಿ ಹಾಡ್ತೀರಲ್ಲ ಯಾಕ?
ನೋಡ್ರಿ, ನಮ್ ಬಾಯಿ ನಮ್ಮ ಮಾತ. ನಿಮ್ ನೋಡಿ ಎಲ್ಲ ಹಾಡೇವು.
ನೀವ್ ಹಿಂಗ್ ನಡ್ಕೋತ ಹೊಂಟ್ರಿಲ್ಲ ಈ ರೋಡ್ ಮ್ಯಾಗ?
ಮತ್ ಯಾರ ರೋಡ್ ಮೇಲೆ ಹೋಗ್ಬೇಕ್ರಿ?
ದಿನ ಇಲ್ಲಿ ಆವತ್ತು ಏನು ಬರ್ತಿಲ್ಲ ಅದಕ್ಕತ್ತನ್ರಿ.
ಹಾ
ಆ ಕಡೆ ದಂಡಿಗಡೆ ಹೋಗ್ಬೇಕು, ನೀವ್ ಯಾಕೆ ದೂರ ಹೊಂಟ್ರಿ?
ಯಾವ ದಂಡಿಗೆಲ್ಲ ಹಾಯತ್ ನೋಡ್ರಿಲ್ರಿ.
ಆ ಕಡೆ ಹಂಗ ಆದ್ ಬರ್ಲಿ,
ಗಾಡಿ ನೀವೇ ಬರ್ತೀರಿ, ನಡು ನೀವು ಹೋಗ್ಬೇಕ್ರಿ. ಇಲ್ಲಿ ತಗೊಂಬರ್ತೀರಿ ಗಾಡಿ,
ಅಲ್ಲಿ ಅದ ಹೋದ್ರಿ.
ಹಾ
ಬಿಟ್ರ ಮೈ ಮೇಲೆ ಹಾಕ್ತೀರಿ ಗಾಡಿ ತಗೊಂಡ. ಅಯ್ಯ ಮತ್ತ ನಿಂಬಿ ಅಂತ ಹುಡುಗಿ ಬಂದ ನೋಡು ಅತ್ತ ಯಾಕ ಹೆಂಗ ಅನ್ಸತ್ ಮೈಗೆ?
ಹಂಗ ಕಾಣ್ರಿ ಹೇಳ್ರಿ ನೀವು.
ಒಂಥರ ಮುಳ್ಮುಳ್ ಅಂತ ಆಗ್ತೈತಿ.
ಏನ್ ಅನ್ಸತಿ?
ಚಂದ ಅದ್ರಿ, ಚಂದ ಅದ್ರಿ, ಬಾ ಚಂದ ಅದ್ರಿ.
ಹ್ಮ್
ಯಾವ್ರವ್ರ ಅಲ್ಲ ಸುಮ್ ಕೇಳಿನ ನಡ್ಕೋತ ಹೊಂಟ್ರಿಲ್ಲ ಅದಕ್ಕ.
ಅದ್ ನಿನ್ಗೆ ಬೇಕ? ಎದಕ್ ಕೇಳ್ತಿ? ನಡ್ಕೋತ ಹೋದಾಗ ಎದಕ್ ಕೇಳ್ತೇನ?
ಶಾಲಿ ಹೋಗಿರೇನ್ರಿ?
ಇಲ್ಲ ದನ ಕಾಯಕ್ ಹೋಗ್ತೇನೆ.
ಯವ್ವ ಹಿಂಗ ಎಲ್ಲಿ ಮತ್ತೆ ಬಾರ್ಕೋಲ ಬಡಿಗೆ ಏನೂ ಇಲ್ಲಲ್ಲ,
ಏನ? ಹಾ ಹಿಂಗ ಅವೆಲ್ಲ ಮುಂದ್ ಹೋಗ್ಯಾವ, ನಾ ಹಿಂದಿಂದ ಹೊಂಟೇನೆ. ಬರ್ತೀನಿ ನೀನು ಕಾಯಾಕ?
ಮತ್ ಇದ್ರ ಇದ್ರಾಗ ಏನೈತ್ರಿ ಇದ್ರಾಗ?
ಅದ್ರಾಗ ಬಾರ್ಕೋಲ ಬಡಿಗಿ ಗಿಡಿಗಿ ಎಲ್ಲ ಅದಾವ ಬೇಕಾ?
ಏನ್ ಮುಖ್ಯ ಬೇರೆ ಬೇರೆ ಹೇಳ್ತಾಳಕಿ.
ಇಟ್ಟ ಹಂಗ ಸಿಟ್ಟಿಗೆ ಬರ್ತಾಳೆ ಈಕಿ.
ಏ ಬಿಡ್ಬೇಡ್ಲಿಕ್ಕಿನ ಏನ್ ನಾವು ಕಂಡಾಕ ಮೊದಲೇ ಊರು ಸುಳಿ ಮಕ್ಕಳು ನಾವು.
ಸೊಮ್ಮ ನಮಗ ಹಿಂಗನ?
ನಮ್ಗ ಚಳಿ ಹಣ್ಣು ತಿನ್ನಿಸ್ ಹೋಗ್ಬೇಕತ್ತ.
ನಾವ್ ಯಾರತ್ತ ತಿಳ್ಕೊಂಡ್ರಿ ನೀವು?
ಹಾ
ಎರಡ್ ಕಾಲಿನ ಮನುಷ್ಯರ್ ತಿಳ್ಕೊಂಡೇನ ಅಂದ್ರ ನೀವ್ ಬ್ಯಾರೆ ಇದ್ದೀರೇನ?
ಯಾರ ಕಾಲ ನಿನಗೇನ್ ಹತ್ತು ಕಾಲ್ದ ಅವನು?
ಹ್ಮ್ ಇಲ್ಲ ಮನುಷ್ಯರಿಗೆ ಎರಡ ಕಾಲ್ ಇರ್ತಾವ, ನೀ ಮನುಷ್ಯರ್ಗಂತ್ಲೇನ ಕಾಣಕತ್ತಿ, ಮತ್ ನೀ ಬ್ಯಾರೆ ಏನ್ರ ಅದಿ ಏನ?
ಓ ಬೈ, ನಮಗ ಹಂಗ ಮಾತಾಡಕ್ ಹೋಗ್ಬೇಡ ನೀ.
ಹ್ಮ್ ಮತ್ ಯಾರಿಗ್ ಮಾತಾಡ್ಬೇಕ?
ಹಾ
ನಾವ್ ಮೊದಲ ಊರಿಗೆ ಮಿಕ್ಕಿದ ಮಕ್ಕಳು ನಾವು.
ಹಾ
ನಿಮ್ ನೋಡೋಣ ಗೊತ್ತೈತಿ, ಇಡೀ ಉತ್ತರ ಕರ್ನಾಟಕ ಮಿಕ್ಕಿದವ್ರ ಅದಿರಿ ನೀವ್ ಅತ್ತಂದ.
ಮುದುಕ್ಯ ಇನ್ನ ನಮ್ ಬಗ್ಗೆ ಗೊತ್ತೇ ಇಲ್ಲ ಈಕಿಗೆ.
ಹ್ಮ್ ಸರಿ ಎಂತ ಮಾಡ ಹ್ಮ್ ಹಿಂದ್ ಸರಿ ಹಿಂದ ಇಲ್ಲಿ ಬರ್ಲೆ.
ಏ ಜೈ, ನನಗ್ ಓದಿದ್ಗತಿ ಹಂಗ ಈ ಕಡೆ ನೋಡ್ಲಿ ಇವ್ರ ಅಣ್ಣ ಬಂದಿಲ್ಲ ಮತ್ತ.
ಹಾ ಯಾವ ಬಂದ್ರ ನಮ್ಗೆ ಏನ್ ಮಾಡ್ತಾನೋ?
ಏ ನಾವು ಮಿಕ್ಕಿದ ಮಕ್ಕಳ ಬಿಡ.
ಅಟ್ ಹೊಡ್ದಾರ ಗಟ್ಟಿ ಐತಿ ಅಂದಂಗ ಐತಿ ನಿಮ್ದು ಇಬ್ರದ್ದು.
ಏ ಬಾಳ್ ಬರ್ಸಿದೇವ್ರ ನಾವು.
ಉರಲ್ವ ಬೆಲ್ಟ್ ಬೆಲ್ಟ್ ಹಾಕ್ಯಾವ.
ಹ್ಮ್ ಬೆಲ್ಟ್ ಹಾಕಿರಿ,
ಹಾ ಕಟ್ಟೇವ್
ಹಾ
ಆ ಬೆಲ್ಟ್ ಹಿಂಗ್ ಮಾಡಿ ಜಗ್ಗಿ ಹಿಂಗ್ ಬಿಟ್ಟಂದ್ರ ಇಬ್ರಿಗೆ ಕುಂಡಿ ಮ್ಯಾಲ ಓಡಾಡ್ಕೊತ ಹೋಗ್ತೀರಿ ಇಬ್ರು.
ಮಾತಂದ್ರ ಕಟ್ಟೇವ.
ನೀವು ನಮಗ್ ಕುಂಡಿ ಮೇಲೆ ಹೊಡಿತೀರಿ.
ಹಾ
ನಾವೇ ಶೇಂಗಾ ತಿನ್ಕೋತ ಕೂತಿರ್ತೇವೆ ತಿಳುವಳಿಕೆ.
ಬಾಯಿ, ನೀ ಕುಂಡಿ ಮೇಲೆ ಹೊಡಿತಾನ ಅವನ್ನ ಎಲ್ಲಿ ಎತ್ತೇನ?
ಹ್ಮ್
ಏ ನೀವ್ ಸುಮ್ಮಾ ಅಂತ ತಲೆ ತಿನ್ನಕ್ ಹೋಗ್ಬೇಡ್ರ. ಮೊದ್ಲ ನಡ್ಕೋತ ಹೋಗಿ ಕಾಲ್ ನುಸಕತ್ತಾವ, ಮೊದ್ಲ ಸಿಟ್ನ್ಯಾಗ ಅದೀನಿ.
ಕಾಲು ಉಸಾತ ಗಾಡಿ ಹೋಗ್ಬಿಡ್ತನ್ರಿ ನೋಡ್ರಿ.
ಹಾ ಗಾಡಿ ಹತ್ರ
ದೇವ್ರ ನನಗೆ ಎರಡ್ ಕಾಲ್ ಕೊಟ್ಟನ, ನಡ್ಯಾಕ ಕೊಟ್ಟನ, ನಾ ಹೋಗ್ತೀನಿ ಮುಚ್ಕೊಂಡ್ ನೀವ ರೈಟ್ ಹೇಳ್ರಿ ಇಲ್ಲಿದು.
ನೂಸಲಾಕತ್ತಾವ ತಿಳಿದ್ರಿ ಗಾಡಿ ಐತಿ.
ಇತ್ತ
ಏ ನನ್ ಗಾಡಿ ಮೇಲೆ ಬಿಡಕ್ ನೀವ್ ಯಾರ? ನಾವೇನ್ ಮಾವನ್ ಮಕ್ಳ ನೀವಿಬ್ರು? ಆ ಏನ್ ಅತ್ತಿ ಮಕ್ಳು?
ಏ ಹೆಲ್ಪ್ ಮಾಡ್ಬೇಕ್ರಿ, ಹೆಲ್ಪ್ ಅವಶ್ಯಕತೆ ಬಾಳ.
ಹೆಣ್ಮಕ್ಳಂದ್ರೆ ನಮಗ್ ಹೆಲ್ಪ್ ಮಾಡುವಂತ ಒಂದು ಗುಣ ಗುಣ ಐತ್ರಿ.
ಆ ಒಳಗ ಹವ್ಯಾಸ ಬರ್ತೈತೆ.
ಮುದುಕಿಯರ ಒಂದ್ ಹೆಣ್ಣ ಇರ್ತೈತಿ, ಮುದುಕಿ ಹೆಲ್ಪ್ ಮಾಡ್ತೀರನ?
ಹಾ
ಅದ ಒಂದ್ ಹುಡುಗಿ ಕಂಡ್ರ ಸಾಕ ಬಾಯನ್ ಜೋಲ್ ಸುಸ್ಕೊಂಡ ಹೆಲ್ಪ್ ಮಾಡ್ರಿ ಮೇಡಮ್, ಹೆಲ್ಪ್ ಮಾಡ್ರಿ ಅಂತ. ಅದ ಅಕ್ಕ ತಂಗಿ ಅಂತೀರೇನ್ ಬಾಯಾಗ?
ಹಂಗಿಲ್ರಿ, ಮುದುಕಿಗೆ ವಯಸ್ಸಾಗಿರ್ತೈತಿ,
ಹಾ
ಹಾ
ಕಪ್ಪನ ಗಾಡಿ ನೀವು ಬಿತ್ತಂದ್ರೆ
ಅಯ್ಯೋ ಇಬ್ರು ಇರ್ಲ, ಒಬ್ರು ಹಿಡ್ಕೊಂಡ್ ಕೂತ್ರ ನಡೀತಲ್ಲ.
ಹಾ ಹಾ ಆಯ್ತು, ನಾಳೆ ಬಿದ್ದು ಗೊಡ್ಡ ಕಂದ ಕೇಸ್ ನನ್ನ ಮೇಲೆ ಬರ್ತೈತಿ.
ನಮ್ಮೇ ಬರ್ತಾವ ಅಂತ ಹತ್ತ
ಹಾ
ಈಗಿನ ಕಾಲ್ ಹುಡುಗರು ಎಷ್ಟ್ ಜಾಬದಿದ್ದೀರ ಅಂದ್ರ ಅಷ್ಟು ಜಾಬದಿದ್ದೀರ ನೋಡು.
ಅಂತ ಹುನಿ ಹೋಗುದ್ ಬರ್ಪ.
ನೋಡ್ರಿ ಹೋಗ್ಬಿಡು. ಆ ನಿಮ್ಮ ಹೆಸರು ಏನು?
ಯಾಕ?
ಅಲ್ಲ ಚಂದ ಕಂಡ್ರೆ ಹೆಂಗ ಕಾಸು?
ಹಾ
ಅಂದ್ರ ಚಂದ ಕಾಣೋ ಹುಡುಗರೆಲ್ಲ ಹೆಸರು ಕೇಳ್ಕೊತ ಹೋಗ್ತೀರಾ ನೀವು? ಹಾ, ನಿಮ್ಗೆ ಕೇಳಕತ್ತಿದ್ ನಾನು.
ಹಾ ನಮಗ ಈಗ ಟೀಚರ್ ಆಗ ನೋಡಿ ಕ್ಲಾಸ್ ತಗೊಳತ್ತಾಳ ನೋಡ್ಲಿ ನಾವು.
ಹ್ಮ್,
ಹಾ ಕ್ಲಾಸ್ ಕ್ಲಾಸ್ ಓದ್ತಾಳ.
ಹಾ ಟೀಚರ್ ಗಿತ್ತೆ ಮಾಡ್ತಾರಲ್ಲ, ಟೀಚರ್ಗೆ ಕಲಿಸ್ಬೋದವ್ರು ನಾವು.
ನಾವು ಎಷ್ಟು ಮಂದಿ ಕಲ್ಸಿಲ್ಲವ.
ಅದಕ್ಕ ನೀವ ಹಿಂಗ ಅಡ್ಡಾಡತಿರ್ ಗೊತ್ತಾಗ್ತತಿ.
ಏ ಬೈ, ಈಗ ಗಾಡಿ ಮ್ಯಾಗ ಹತ್ತಿವ ಏನ ನನ್ನ ಮ್ಯಾಗ ಹತ್ತಿವ ಇಲ್ಲ ಅವನ ಮ್ಯಾಗ ಹತ್ತಿವ?
ಸುಮ್ಮನೆ ಈಗ ಬಾಯ ಮುಚ್ಕೊಂಡ್ ಸೈಡ್ ಹೋದ್ರಿ ಚಲೋ ಆಯ್ತ. ಮೊದ್ಲ ತಲಿ ಕೆಟ್ಟತಿ, ಇಲ್ಲ ಅಂದ್ರ ನಿಮ್ ಇಬ್ಬರು ಗುದ್ದೆ ಬಿಡ್ತೀನಿ ಮತ್ ನಾ. ಸರಿ ದಾ.
ಏ ಮುದುಕಿ, ಏ ಮುದುಕಿ,
ಬಿಡಂಗಿಲ್ವ? ಏನ್ ಮಾಡಕ್ಕೆ?
ಕರಾಟಿ ಕರಾಟಿ ಕಲ್ತಿರ್ತಾವ್ಲಿ, ಮತ್ ಡೇಂಜರ್ ಇರ್ತಾರ ಮತ್ ಒಳಗ
ಹಾಗಾಲೆ ಎಂತ ಯಾಕೆ ನೋಡಿ ಇಲ್ಲ ಸರಿ ನಿನಗ ಅಂಜಿಕ್ ಬಂದ್ರೆ ಏನ್ ಸರಿ?
ಏನ್ ಮಾಡ್ತಾವ ಅದಕ್ಕ. ಏ ಅಂಜುದ್ರ ಬಿಡ್ಕರೆ ಮಗನ ಕನ್ನಡಿಗ ಅವನು.
ಹಾ ಮತ್ತ ಹ ಬಿಡ್ಬಿಲ್ಲ ದಾರಿ.
ಏ ಸರಿ, ಮುಗಿಸ್ಕೊಟ್ರ ಬೀಳಾವದಿ ಮತ್ತೇನ್
ಏ ಬಾ ಬಾರ್ ಬಾರ್ ಬಾರ್, ಏ ಬಾರ್ ಏ ಬಾರ್ ಹೋಗ ಹೋಗ ಬಾರ್ ಲೇನ ಗಾಡಿ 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 ಬಾಣಿ ಆಕಿ ಮುಡಿದ್ರಿ ಇವತ್ತ.
ಬಾ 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 ಹೇ ಬಾ. ಏ ಅಲ್ಲಿ ಬಾಲೆ ನನಗ ನನಗ ನಿಲ್ತಾವ
ನಿಮ್ ಹುಷಾರ ನನಗ್ ಸೆಟ್ ಮಾತ್ ಈಗ
ಹೌದು ನನಗೆ ಹೇಳ್ತ ನಾವು ನಿಲ್ತೀವ ಅಲ್ಲ ನನಗೆ ಮುಗಿಸ್ತಾವೋ ಕಾಸು
ಬಿಡುದ್ರ ಬಾಣಿ ಈಗ
ನಾನು ಮುಗಿಸ್ತಾವೋ.
ಅಳ್ಬೇಡ. ಓ ನೀ ಯಾಕೆ ಕಲ್ತಿ? ಹತ್ತು ಗಾಡಿ ಮ್ಯಾಗ ಹತ್ ಬಾರೋ, ದೂರ ಹೋಗ್ಕಳೆ ಮತ್ತೆ ಹಿಡ್ಕೊಳ್ಳಿ ಈಗ.
ನಡ್ಲೆ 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 ಹಾಕ್ ಹಾಕ್.
ಹತ್ತಿದ್ಯಾ ಗಾಡಿ ಬಾಳ್ ಪೇಪರ್ ಬಿಡ್ತೀನಿ ಬಿಡು.
ಹಾ
ನಾನು ಸಾಲಿದಿಂದ ಮನಿಗ್ ನಡ್ಕೋತ ಹೋಗ್ಬೇಕಂದ್ರ ನನಗೆ ರಗಡ್ ರಾಮಾಯಣ ಆಗಿರ್ತೈತಿ. ಅಂತವಾಗ ಈ ಬಾವ ಹಾಂಟ್ಯಾಗ ಬೇರೆ ನಡು ಹಾದ್ಯಾಗ ಗಂಟು ಬಿದ್ದ ಕಾರ್ ಕೂತ್ ನಿಂತಾವ. ನಾನ್ ನೋಡ್ರ ಎಂತಂತ ಹುಡುಗ ಹುಡುಗರ ಅಂಜ್ ಹೋಗ್ಕಾವ. ಈಗ ಅಲ್ಲಕ್ಕ ಆ ಬಾವ ಜಿಟ್ಟ್ಯಾಗಳು ಬರ್ಲಿ ಇವತ್ತ. ಆ ಜಿಟ್ಟಿ ಮಾಡ್ಯಾವ ನೋಡಿ ಹೆಂಗೋ ಮೈ ಮೇಲೆ ಬರ್ತಾನ ಹಾರ್ಯಾಡ್ಕೊತ ಮಾತಾಡ್ಕೊತ. ಅವ್ ಸೊಳ್ಳಿ ಮಾರ್ಯಾವ ಗಪ್ಪ ಕೂತನ್ ಕರೆ, ಈ ಜಿಟ್ಟೆನ ಬಾ ಹಾರ್ಯಾಡ್ತಾನ. ಈಗ ಬರ್ಲಿ ಒಂದ್ ಕೈ ನೋಡೇ ಬಿಡ್ತೀನಿ ಅವ್ರನ್ನ. ಸುಮ್ ಮುಚ್ಕೊಂಡ್ ಈಗ ಅಕರ್ದ ಅಕರ್ದ ಮನಿಗ್ ಹೋದ್ರು ಉಳ್ಕೋತಾರ. ಮತ್ ವಾಪಸ್ ನಾನ್ ಬೆನ್ ಹತ್ರ ಅಂದ್ರ ಅವ್ರ ಹರ್ದ್ ಹನ್ನೆರಡ ಮಾಡ್ತೀನಿ ನಾನ್. ಬರ್ಲಿ ಅವ. ಈ ಬಾವಾಗ ಮತ್ ಬೆನ್ನ ಹತ್ತಕತ್ತಾವಲ್ಲ, ಬರ್ಲಿ ಅವನ್ ಜಿಟ್ಟಿ
ಬಾಳ್ ಬಿಟ್ಟು
ಅಡ್ಡ ಹಾಕ್ ಅಡ್ಡ ಹಾಕ್ ಹಾಕ
ಅವನ ಮಾಡ್ತೀನಿ ಅವನ್.
ಪೂರ ಅಡ್ಡ ಹಾಕ್ಲೆ.
ಅಡ್ಡ ಹಾಕ್ರಿ ಅಡ್ಡ ಹಾಕ್ರಿ ಹಾಕ ಅಡ್ಡ ಹಾಕ ಅಡ್ಡ ಹಾಕ. ನಿಲ್ಲ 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 ನಿಲ್ಲ.
ಏ ಬಾವ ಕೊಡ್ರ ಕಡಿತೈತೆ ನಿಮ್ಗ ಸಣ್ಣಂಗೆ ಎದಕ್ ಬೆನ್ ಹತ್ತಿರೋ ನೀವು ನನಗ?
ನಮ್ಗ ಭಾವಗೊಳತಿ ನೀ ಅಲ್ಲಿ ನನ್ ಯಾಕೆ ನುಗ್ಸಿದ್ಯಲ್ಲ?
ಹಾ
ಮದ್ವೆ ಆಗಲ್ಲ ನಮ್ಮ ನಾಯಕ್ ಬಾವಳ ಕೇವ
ಏ ಹೆಂಗ ಅನ್ಸತ್ ಮೈಗೆ ಹುಷಾರೈತಿಲ್ಲ?
ಮತ್ ಮತ್ ಬಾವಗಳಂತ ಹೇಳಿ ಹೇಳ ಬಾವಗಳಂದ್ರ ಮತ್ತೆ ಮದ್ವೆ ಆದ್ರ ನಾವ್ ಬಾವ ಬಾವಗಳ ಕೇವ.
ಹಾ ಮತ್ತ ಹುಡುಗಿಯರ್ ಬೆನ್ ಎದಕ್ ಹತ್ತೀರಿ ನೀವ? ನೀ ನನ್ ಯಾಕ್ ನುಂಗಿಸ್ ಕೊಟ್ಟಿತ್ತಂದ್ ಹೇಳ್ತಿ, ಮತ್ ನನ್ ಮೈ ಮೇಲೆ ಎದಕ್ ಬರ್ತೇವ ನೀನ ಮಾತಾಡ್ಕೋತ?
ಹಾ ಮತ್ತ ನೀ ಏನಂದಿ? ಸುಮ್ಮ ನಮ್ಗ ದಾರಿ ಬಿಡ್ತೇನ
ಹಾ ಹೌದು, ಇದು ನಿಮ್ಮ ಅಪ್ಪಂದೈತೆ ದಾರಿ ಬಿಡೋತನ್ ನಾನ.
ನಿಮ್ಮ ಅಪ್ಪಂದನ?
ಏ ನಮ್ಮ ಅಪ್ಪಂದಿಲ್ಲ ನಿಮ್ಮ ಅಪ್ಪಂದಿಲ್ಲ, ಹೈದರ್ದೈತಿದ್. ಹೈದರ್ದವ್ರಿಗೆ ಯಾಕೆ ಗಾಡಿ ಅಡ್ಡಾಕ್ ನೀನ?
ಹಾ ಅಲ್ಲಿ ನುಗ್ಸಿ ಬಂದಿದ್ದಕ್ಕ ಇಲ್ಲಿ ಅಡ್ಡ ಹಾಕ್ಯಾವ.
ಹಾ
ಹಾ
ಇಲ್ಲಿ ಹೋಲ್ ಬಿಡು, ನುಂಗಿಸ್ ಕೊಟ್ಟಿದ್ದಕ್ ಬಂದೆ.
ಹಾ
ಫಸ್ಟ್ ಈಗ ಅಲ್ಲೇ ಹಾಕದಿ.
ಗಪ್ಪ ಅವನು ಒಂದ್ ಸೌಂಡ್ ಹಿಂಗ ನುಗ್ಸಿದ ಅವನ
ಹಾ ಹಾ
ಹಾ ಹಾ ಹಾ
ಕಾಲಿಗೆ ಮುರಿದತ್ತಂದ್ರ ಅವನು ಯಾ ಯಾರು ತೋರ್ಸವ್ರ ಅವನು?
ಹಾ ಮತ್ ನನ್ ಮೈ ಮೇಲೆ ಎದಕ್ ಬಂದವ? ಮತ್ ನನ್ ಮೈ ಮೇಲೆ ಬಂದವ?
ಮೇ ಮೇಗ ಯಾಕೆ ಬಂದಂದ್ರ ಆ ನಾವ್ ನುಗ್ಸೇವ್ ನಿನಗ.
ಹಾ ಹೌದ್, ಎದಕ್ ಬಂದ? ಆ ನುಂಗಿಸ್ರ ಅಟ್ಟ ನುಂಗಿಸ್ಬೇಕೆ ನಿನಗ?
ಹಾ ಆ ಕಾಲ್ ಅವನ್ ತೋರ್ಸಿ ಕಾಲ್ ಬೇನೆ ಐತಿ ಅವನು ನೋಡ್ ಹೆಂಗ್ ಮಾಡತ್ ನೋಡ, ಕಾಲ್ ಹೆಂಗ್ ಮಾಡತ್ ನೋಡು.
ಮೈ ಮೇಲೆ ಬಂದ್ರ ಅಲ್ಲೇನದು? ಅವ್ನ್ ಇನ್ನ ಒಂದ್ ಸೊಂಟನ ಮುರಿದೀನಿ ಒಂದ್ ಇನ್ನೊಮ್ಮೆ ನಿಂತಿರ್ಬಾರ್ದ, ಹಂಗ ಮಾಡ್ತೀನಿ. ಯಾವ್ದ್ ಮನ್ಕೊಂಡಲ್ಲ ಎಲ್ಲ ಆಗಿರ್ಬೇಕ. ನನ್ ಕೈಯಾಗ ಸಿಕ್ರ ಹಂಗ. ಮತ್ ನಾನ
ಏ ಮುದ್ಕೆ ಬಾಳ ಮಾತಾಡತ್ತಾಳ ಈಕೆ.
ಹಾ ಸೊಂಟ ಮುರ್ತಾತು.
ಈ ಯಾರ ಮಗಳು?
ಕೇಳ ಕೇಳ.
ಹಾ ಯಾರ ಮಗಳು ಹೇಳ?
ಹೌದು, ನೀ ಈ ಊರಾಗ ಯಾರ ಮಗ?
ನಮ್ಮ ಅಪ್ಪನ ಹೆಸರು ಕೇಳ್ರ ಚಡ್ಡ್ಯಾಗ ಹುಚ್ಚು ಹಾಕೊಂಡ್ ಊರ್ ಹೋಗ್ಕಿರ್ ನೀವ.
ಯಾವ ಹೆಸರು ಹೇಳ, ಯಾವ?
ಆ
ಆಗಲೇ ಹೋದ್ ಹೋದ್ ಬಂದೇವ ನಾವು.
ಹಾ, ನಾವಿನ್ಕ ಅಲ್ಲಿ ದಾರ್ಯಾಗ ಗಾಡಿ ತರ್ವಿ ಎಟ್ ಹೋಗ್ಬೇಕಾತ್ ಹೋದೇವ.
ನಮ್ಮ ಮೋಟ್ರ ಪಡ್ರ ಹೊಡೆದ ಚಾಲು ಆಗ.
ಹ್ಮ್ ಹ್ಮ್
ನಮ್ಮ ಅಪ್ಪನ ಹೆಸರು ಕೇಳ್ರಿ ಇಡೀ ಊರ ಅನ್ಸತಿ.
ನಾ
ಏ ಅಂತವ್ ಯಾರ್ದಾರ ನಮ್ಮೂರಾಗ?
ಯಾವ ನಮ್ಮನ್ನ ಬಿಟ್ಟು ಯಾರ್ದಾರೋ ಇಲ್ಲಿ?
ಅವ ಗುಂಡಾಗಿರಿ ಸುಳ್ಳು ಮಕ್ಕಳು ಇಲ್ಲಿ.
ನಾವು ಮಿಕ್ಕಿದ ಮಕ್ಕಳದೇವು.
ಮತ್ ನಮ್ಕಿಂತ ಗುಂಡಾಗಿರಿ ಅವನು.
ನಾ ಈ ಊರಿನ ಸಾವ್ಕಾರ ಸಿದ್ದರಾಜನ್ ಮಗಳ ಅದೇ ನಾನು, ಗೊತ್ತೇನಾ?
ಹಾ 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 ಆ ಸಾವುಕಾರ ಸಿದ್ದರಾಜನ ಜೆರಾಕ್ಸ್ ಇದ,
ಹ
ಅದಕ್ಕ ಹಿಂಗ ಐತಿದ.
ಅದಕ್ಕ ಹಿಂಗ್ ಮಾಡ್ತಾಳೆ ಅಪ್ಪ ಈಕೆ.
ಹಾ
ಅವ್ರ ಫ್ಯಾಮಿಲಿನ ಹಂಗ ಇದ್ದಂಗ ಕಾಣ್ಲಿ ಅದು.
ಏ
ದೋಸ್ತ, ಬೀಜ ಇದ್ದಂಗ ಬರೀ
ಹಾ ಕರೆ ಕರೆ ಹೇಳಿದ್ ನೋಡ್ಲಿ,
ಹೌದಿಲ್ಲ?
ಏ
ಗಂಡ ಗಂಡ ಮಾತ್ ನೋಡ್ಲಿ ಅದು.
ಹಾ,
ಇದು ಮಾತಾಡಿದ ನಮ್ಮ ಅಪ್ಪ ಕೇಳ್ಸ್ಕೊಂಡಂದ್ರ ನೀವ್ ಇಬ್ರು ರುಂಡ ಕಡದ ಚಂಡಾಡ್ತಾನ ಮತ್ತ.
ಏ ಏ ಏ ಬಾತ್ ಹೇಳಿ ಈಗ ಸದ್ದ ಅವಂಗ.
ನಿಮ್ಮಪ್ಪ ನಮ್ಮ ರುಂಡ ಕಡಿತಾನ ಕರ್ಸ್.
ಹಾ
ನಮ್ಮದು ಒಂದು ಬರೀ ಕೂದಲ ಹೋಗ್ತಾವ ಕೂದಲ.
ಹ್ಮ್, ಅವಂದು ಕೂದ್ರಲ್ಲ,
ಹಾ
ಹಾ
ನಂದಿ ಕೈಯನ್ ದಾರ ಮುಟ್ಟತ್ತಿಲ್ಲ ಅವಂಗ.
ಹಾ ಅಂದ್ರ ಮುಂಗೈ ಮುಟ್ಟಿದಂಗ ಅದ.
ಹಾ ಹಾ
ಹಾ,
ಹಾ ಮುಟ್ಟತ್ತಳ ನೋಡು ನಾವು.
ನಮ್ಮ ಅಪ್ಪ ಮುಂದಾಗ ಇದೆಲ್ಲಾ ಮಾತಾಡ್ರಿ, ಅವಾಗ ಐತ್ ನಿಮ್ದ ಇಬ್ಬರದು ಮಾಡ್ತಾನ ಕರೆಕ್ಟ್ ಆಗಿ. ನಮ್ಮ ಅಪ್ಪ ಇಲ್ಲ ತಂದ್ ಹಿಂಗ್ ಮಾತಾಡಕತ್ತೀರ ನೀವ? ನಾವ್ ಒಬ್ಬಾಕ್ನೆ ಸಿಕ್ಕಿನ ತಂದೆ.
ನಿಮ್ಮಪ್ಪ
ಹಾ
ಏ ಏ ಏ ಮುದ್ಕ್ಯಾ ಈಕಿ ಹೊತ್ಕೊಂಡು ಬಿಡು ಹೋಗ್ ಕಬ್ನ್ಯಾಗ.
ಹ
ಹಾ ಹೊದ್ಗೋಲ್ಲ, ನಿನ್ ಕೈನ ಕಟ್ ಮಾಡ್ತೀನಿ ಎರಡೂನು.
ಎತ್ತುತ್ತಾಳಿಲ್ಲ ಹೇಳಿ ನಿನಗ.
ನನಗ ಹ್ಮ್ ಎಂತೆಂತ ಖಾಲಿ
ಹಾ
ಹಾ ಆ ಎತ್ತಕ್ಕ ಎರಡ್ ಕೈ ನಿದ್ರ ಬರ್ದ ಹಂಗ ಪೀಸ್ ಪೀಸ್ ಕಟ್ ಮಾಡಿ ಕೈಯಾಗ ಕೊಡ್ತೀನಿ.
ಚೀಲ ಐತಿ ಮಗನ. ನೀ ಇಂಥ ಪೀಸ್ ಸಿಕ್ಕತ್ತಂದ್ರೆ ನಾವು ಪೀಸ್ ಪೀಸ್ ಹಾಕತ್ ಮಾಡಿ ಏನವ
ಹಾ ನಾ ಕಟ್ ಮಾಡ್ದಲ್ಲ, ನಮಗ್ ಹಿಂಗ್ ನಿತ್ತ ಅಡ್ಡದಾರೆ ಹಿಂಗ ಗಾಡಿ ಅಡ್ಡಾಕಿ ಮಾತಾಡಕತ್ತಿರ್ ನಮ್ಮ ಅಪ್ಪಗ್ ಗೊತ್ತಾಯ್ತ ತಕೋರಿ, ನಿನ್ನ ಗಾಡಿ ಪುಡಿ ಪುಡಿ ಗಾಡಿ ಹೊಡ್ಯಾಕ್ ನಿಮ್ಮಿಬ್ರು ಕಾಲ ಇರಬಾರ್ದ, ಹಂಗ ಮಾಡ್ತಾನ.
ಮನೆ ಊರಿಗೆ ಹೋಗ್ಯಾನ, ಏನ ಎರಡು ದಿವಸ ಹುಡುಗ್ರವ.
ಹಂಗ ಸುಮ್ ಬಾಂಬ್ ಹಾಕತ್ತ ಅದಕ್ಕೆ ಪಾಲ್ ಮೇಲೆ ತೋಲೆ.
ಹಾ
ಹ್ಮ್, ಇಲ್ಲ ನೋಡ, ನಮ್ಗ ಸುತ್ತಿ ಬಳಸಿ ಮಾ ಮಾತಾಡಕ್ ಬರಂಗಿಲ್ಲ.
ಬರಂಗಿಲ್ಲ.
ಈ ಕೈ ಏನೈತ್ಲ, ಇದು ಕರ್ನಾಟಕದ ಆಸ್ತಿ.
ಹೌದು.
ಈ ಕೈಯಲ್ಲಿರುದು ಐದು ಕೋಟಿ ಕನ್ನಡದ ಶಕ್ತಿ.
ಏ ಹುಚ್ಚ ಮಗನ, ಅವಾಗಿತ್ತ ಐದು ಕೋಟಿ, ಈಗ ಮತ್ ಹೆಚ್ಚಾಗ್ಯಾರ ಒಲೆ
ಹಾ,
ಇದ ಕನ್ನಡದ ಕೈ, ಇದ ಮಹಾರಾಷ್ಟ್ರ ಕೈ ಏನು?
ಆರನ ಏಳು ಕೋಟಿ ಆಗ್ಯಾರ. ಏ ಈಗ ಆರು ಏಳು ಕೋಟಿ ಆಗ್ಯಾರ ಒಲೆ ಸುಳ್ಳು.
ಹೇಳ ಪೂಚ್ಕೋ, ಇನ್ನೇನ್ ಹೇಳ್ತ ನೋಡ.
ಹಾ ಹೆಚ್ಚ. ಹಾ
ಈ ಕೈ ಕರ್ನಾಟಕದ ಆಸ್ತಿ.
ಮತ್ತ ಮಹಾರಾಷ್ಟ್ರದ?
ಎಡಗೈ ಇದು ಎಡಗೈ ಒಲೆ ಎಡಗೈ ಇದೆ.
ಸುಮ್ಕೊಂಡು ಕಾಡು ಬೇಡ.
ಏ ಡೈಲಾಗ್ ಕರೆಕ್ಟ್ ಹೇಳ್ಬೇಕು ಹುಡುಗಿ ಹೆಂಗಾಗಲ್ಲ ನಮಗ್ ಡೈಲಾಗ್ ಕರೆಕ್ಟ್ ಬಂದ್ರೆ ನಮಗ್ ಬರ.
ಏ ಸುಮ್ಮನೆ ತಲೆ ಔಟ್ ಮಾಡಕ್ ಹೋಗ್ಬೇಡ್ರಿ, ಸರಿ ಇಲ್ಲ ಅಡ್ಡ.
ಆಡು ಸರ್, ಹಾ ಆಡ್ರ ಹೊಕ್ಯೋ, ಆಡು ಸರ್ ಹೊಕ್ಯೋ ಕರೆ.
ಹಾ
ನಮ್ಗೆ ಸುತ್ತಿ ಬಳಸಿ ಮಾತಾಡಕ್ ಆಗುಲ್ಲ ಈಗ, ಮತ್ತ ಮಾತಾಡಕ್ ನಮಗೂ ಟೈಮು ಇಲ್ಲ.
ಏ ಟೈಮ್ ಹೊತ್ ಮುಳಕ್ ಮಾತೀಗ.
ಹಾ, ಮತ್ತ ಒಂದ್ ಮಾತು ಹೇಳ್ತನು,
ಹ್ಞೂ ಅಂದ್ರೆ ಹ್ಞೂ ರೀ ಅನ್ನು, ಇಲ್ಲಕ ಹ್ಞೂ ಹ್ಞೂ ರೀ ಅನ್ನು.
ಹೂ ಅನ್ಬೇಕಂದ್ರು ಹೂ ಅನ್ಬೇಕಂದ್ರು, ಆದ್ರೆ ಹೂ ಅನ್ ಮಾತು ಮಾತಾ ಇಲ್ಲ.
ಹಾ
ಆಯ್ತ, ನಿಮ್ಮಿಬ್ರು ಮೋತಿ ಮುಸುಡಿ ಸ್ವಲ್ಪ ಕನ್ನಡದಾಗ ನೋಡ್ಕೊಂಡ್ ಬಂದಿರೇನ್?
ಏ ಅದು ಬಾಳ.
ಹೂ ಅನ್ಬೇಕತ್. ಹೂ ನನ್ ನನ್ ಮದ್ವಿ ಆಗೋರ್, ನನ್ ಲವ್ ಮಾಡೋರ್ ಕ್ಯೂ ಕ್ಯೂ ನಿಂತಿರ್ತಾರ ಗೌರ್ಮೆಂಟ್ ಜಾಬ್ದಾರ.
ಬಾಯಿ ನಿಮ್ದು ಕ್ಯೂ ಇರ್ಬೇಕ, ನಮ್ದು ಲಾಸ್ಟಿಗೆ ಜಡ್ಡ ಐತೆ.
ಹಾ ಗೊತ್ತಾಯ್ತು ಟಂಕನಕ.
ಹಾ, ಈ ಕಡೆ ನಡ್ಬರ್ಕದಾಳ. ಹಾ, ಟಂಕನಕನ
ಹಾ
ಅದಕ್ಕ ಜಡ್ ಹೊತ್ಕೊಂಡ್ ಹೋಗ್ತಾರ ಇಬ್ರು.
ನಮಗ ಆಗಲೇ ಏನೋ ಅಂದ್ಲ ಕಣಿ ಒಳಗ್ ನೋಡ್ಕೊಂಡು ಬಂದಿ ಅಂದಿಲ್ಲ
ಹಾ
ಹಾ
ಮಕ್ಕ
ಹಾ.
ಕಣ್ಣೆ ನೋಡ್ಕೋತ್ ನಮ್ಮ ಮಾರಿ.
ಕಾಸು
ಏನಾಗೈತು ನೋಡಿ, ಹೀರೋಗಳ ಆಗ್ಯಾವ ನಾವು ಹೀರೋಗಳ.
ನೀವಂತ ಸಲ್ಮಾನ್ ಖಾನ್ ಇದ್ದಂಗ,
ಅಯ್ಯೋ ಅಯ್ಯೋ ಅಯ್ಯೋ
ಆ ದೊಡ್ಡ ಸಲ ಮಾಡಕನ ಅವ್ರ
ನಾವಂತರ ಶಾರುಖ್ ಖಾನ್ ಇದ್ದಂಗ.
ಅಯ್ಯೋ.
ಮುತ್ತೇಣಿ
ಹಾ, ನಮ್ದೇನ್ರು ಕಾನ್ ಒಳಗೆ ಬಂದಿದ್ ನಮ್ಮದ.
ಕಾಣ್ ಕಾಣ್ ಒಳಗ್ ಮಾತ್ ನಿಮ್ದ.
ಹಾ ಹಾ.
ಹಾ, ನಮ್ ಕಾನ್ ಒಳಗ್ ನೀ ಕೂಡ ಸಿಗುವಲ್ಲಿ.
ಹಾ ಮತ್ತ
ಹಾ, ಮತ್ತ ನಮಗ್ ಕಣಿ ಒಳಗ್ ನೋಡ್ಕೊಂಡೈತೆ.
ಅದು ನೀವ್ ನೀವ ಅನ್ಕೋಬೇಕ, ಮಂದಿ ಯಾರು ಅನ್ನಂಗಿಲ್ಲ. ನಿಮ್ ನೋಡ್ರ ಮೂರ್ ತಿಂಗ್ಳ ಮಾರಿ ನೋಡ್ಬಾರ್ದು ಅನಸ್ತೈತಿ. ಸುಮ್ನೆ ತಲೆ ಓಟ ಮಾಡ್ಕೋಬೇಡ್ರಿ, ಸರಿ ಇಲ್ಲ ಇದು.
ಏ ಬಿಡುದಿಲ್ಲ ದಾರಿ ಈಗ. ಏ ದಾರಿ ಬಿಡುದ, ಏ ಮತ್ ದಾರಿ ಬಿಡುದಿಲ್ಲ ಹೇಳ್ತ ಮತ್ತ.
ಏ ಸರಿ ಸರಿ ಇಲ್ಲ,
ಬಿಡುದಿಲ್ಲ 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 ಬಿಡುದಿಲ್ಲ. ಏನ್ ಮಾಡ್ಕೋತಿ?
ನಂದ್ ಬಿಡೋದಿಲ್ಲ ನಾನು ನೋಡ್.
ಬಿಡ್ಬೇಡ ಕಡೆ, ಬಿಡ್ಬೇಡ, ಹೊಕ್ಕ ಹೊಕ್ಕ.
ಬಿಡುದಿಲ್ಲ ಬಿಡುದಿಲ್ಲ.
ಸರಿ.
ಏನ್ ಮಾಡ್ತೀನಿ ಮತ್
ಏ ಅಲ್ಲಿ ಏ ಬಾಳ್ ಬಾತಿಲ್ಲ ನೀ. ಏ ಆ ಸಾವ್ಕಾರ ಶಿವರಾಜನ ಮಗಳು ತೋಲೇಕೆ.
ಅಲ್ಲಲ್ಲಿ ಸುಮ್ ಬಾಯಿ ತಪ್ಪಿ ನೋವು ಹಾಕಿ ಮುಂದೆ ಬಿಲ್ಡಪ್ ತಗೋಬೇಕಂತೇಳಿ ಪಂಪ್ ಹಾಕಿದೆವು.
ಹ್ಮ್ ಹ್ಮ್ ಅವ ಮಗಳದಾರ ನಮ್ಗ್ ಗೊತ್ತೇ ಇಲ್ಲ.
ಮತ್ತ ಬ್ಯಾಡಲ್ಲಿ ಮೊದಲ ಹಡಿಬಿಟ್ಟಿ ಮಗ ಅದ ನಾವು.
ಬಾಳ ಬೇರಿಕೆ ಅವ.
ತಿಂಡಿ ಮಗ ಸಾವುಕಾರ ಅಂದ್ರೇನ?
ಈಗ ಹೇಳೋಣ ಬಾಕಿ ಹೇಳ್ಬೇಡ ತಿಳುಣ ಮಳಗಳ ಗಮನ ಕೊಂದ ಬಿಡ್ತಾನ ಅವ.
ಹಾ, ಹಿಂಗ
ಸುಮ್ಮಾಕಿ ಮುಂದೆ ಹಿಡಿದಾಗ ಬಿಲ್ಡಪ್ ಕೊಟ್ಟ ಅವ ಯಾರು ಇಲ್ಲ ತಿಳಿ ಜರ ಅವ್ ಮಂದ ತಿಳಿನಿ ಹುಚ್ಚಿನ ಬರ್ತಾನ ಮತ್ ನಮಗ.
ಬರ್ಲಿ, ನಿನ್ ಹುಚ್ಚ ಬರೋದಲ್ಲ ನನ್ಗ ಏನ್ ಸಾವುಕಾರ ಸಿದ್ದಪ್ಪ ಅಂದ್ರಲ್ಲ
ಹ್ಮ್
ಚಾಲು ಆಗಿ ಸುಮ್ ಒತ್ತಿ ತಡ್ಕೊಂಡ ಹೋಗುತ್ತೆ.
ಅದ ಬತ್ತ. ಈಗ ಸುಮ್ ರಿಕ್ವೆಸ್ಟ್ ಮಾಡಿ ಹೋಗಿ ಆಕಿ ಯಪ್ಪ ಏನೋ ಇಲ್ಲಿಕಂದ್ರ ಕೊಂದ್ ಮನಿಗೆ ಬರ್ತಾನ ಮಳ್ಳ.
ಮಾಡಿ ಪಟ್ ಹೋಗೋಣ.
ಈಗೊಮ್ಮೆ ಹೊಡೆದ್ರ ದನ ಹೊಡೆದಂಗ ಹೊಡೆದಂಗ ಇಲ್ಲಿ ಒಂದ್ ಹುಡುಗನ.
ಹಾ ಹ್ಮ್ ಏ ಅದ್ ಬಿಡ, ಯಾವ ಮಗ ಗೊತ್ತೇನು ನನಗ ಇದು.
ಹ್ಮ್ ಅವಾಗ ಯಾಡ್ರಿ ಹೆಣ್ಣ ಮತ್ತೇನಿ ಬೇಲೂರಾಗಿದ್ದ ಶಾಲಿ.
ಹ್ಮ್, ಇದ್ದ ಕಾಣ್ತತ್ತಾಳ.
ಬಾ ಹೋಗಿ ಬರ್ರಿ ಗಾಡಿ ಹೋಗಿ.
ನಡಿ ನಡಿ, ಗಾಡಿ ಒಂದ್ ಪಟ್ಟಳಿ ಹೊಂಟ್ರ ಮತ್ತೆ ಹೋಗ್ಕಳಿ ಏಕೆ ಪಟ್ ನಡಿ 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 ನಡಿ.
ಆ ಕುರ್ಶಲಗಳು ಭಾವಗಳು ಬೆನ್ನ ಹತ್ತೋದು ಬಿಡಲ್ಲ ಯಾರ.
ಹ್ಮ್ ನೀ ಹೋಗಿ ಯಪ್ಪ ಏನೋ ಮಗಿಗೆ ಏ ಬಿಡ್ತಾಳ ಅವನು.
ಹಾ ಹಾ ಹಿಂಗತ್ತೆ. ಹಾ, ಇಲ್ಲೇ ಇದು ಆಟ ಹಾಕ್ಬೇಡ, ಸೈಡ್ ಹಾಕ.
ಆಡಕ್ಕೆ
ಹಾ, ಮತ್ತೆ ಸುರ್ತಿ ಮರ್ಯಾ ನೋನು. ಇಲ್ಲ ನಿಲ್ ನಿಲ್ ನಿಲ್ಲ,
ಗಿಟ್ಟ್ಯಾಗ ಮತ್ ಬಂದ್ರಿ ವಾಪಸ?
ಏ ಇಲ್ಲ ಇಲ್ಲ ಬೇಲೆ ಹೋಗ್ಬರ್ರಿ.
ಒಟ್ಟ ಬೇಡ, ನಿನ್ನ ಎರಡು ಪಾಟಿ ಬಿಡ, ದಪ್ಪ ಹಿಡ್ಕೊಂಡ್ ಬರ್ತಾನ.
ಹಾ. ಏ ಏನದ?
ಕಾಲ ಕಾಲ ಕಾಲ.
ಏ ಹಂಗ ಮಾತಾಡು, ಯಾಕಂದ್ರ ಮಾತಾಡ್ತೇನ? ಮಂದಿ ಏನ್ ತಿಳ್ಕೊತೈತ್ ನೋಡ್ದಾರ.
ಇಲ್ಲ ಇಲ್ಲ, ನಾವು ಕಾಸು ಹೇಳಿ ಸರ್.
ನೀವು ಸಾವ್ಕಾರ ಸಿದ್ದರಾಜನ ಮಗಳ ಅಂದಾಗ
ಹ್ಮ್.
ಹಾ,
ನಮಗ ಸ್ವಲ್ಪ ಈಗ ಭಯ ಅನ್ನತ್ರಿ. ಆಗಲೇ ಮಾತಾಡ ಮಾತಾಡಿವ.
ಅಯ್ಯೋ ಅವಾಗ ಅಂದ್ರಿ ನಮ್ಮ ನಿಮ್ಮ ಅಪ್ಪಗ್ ಒಂದ್ ನಂದ್ ಇದು ಮುಟ್ಟು, ನಂದ್ ದಾರ ಮುಟ್ಟು, ನನ್ ಕೈ ಮುಟ್ಟು ಅನ್ನಕತ್ತಿದ್ರಿ.
ಏ ಮಾತಿನ ಬರಾಟಿ ಒಳಗ್ ಹೋಗತ್ತೇಳ್ರಿ ಹಂಗಾಗ.
ಹಾ ಹಾ ಹಾ.
ಅದು ಸ್ವಲ್ಪ ಬಿಸಿ ರಕ್ತ ಅಲ್ಲ,
ಹ್ಮ್
ಹ್ಮ್ ಹ್ಮ್.
ಅದಕ್ಕ ಸ್ವಲ್ಪ ಇದು ಆತ್ರಿ. ಆ ದಯವಿಟ್ಟು ಸಾವುಕಾರಿಗೆ ಹೋಗಿ ಹೇಳ್ಬ್ಯಾಡ್ರಿ.
ಹೇಳ್ಬೇಡ್ರಿ, ಇದನ್ನ ಮಾತ್ರ ಹೇಳಕ್ ಹೋಗ್ಬೇಡ್ರಿ.
ನೀವ್ ಇದನ್ನ ಮಾಡ್ತೀರೇನ್ ದಿನ ಕೆಲ್ಸ?
ಇಲ್ಲ ಏನ್ ಮುಂದ ಇಲ್ಲ ಇಲ್ಲ
ಹಾ. ಇನ್ನೊಮ್ ಯಾವ ಹುಡುಗಿರಿ ಕಾಡ್ಸೋದು?
ಇಲ್ಲ ಇಲ್ಲ ಇಲ್ರಿ,
ಇನ್ನೊಮ್ ಯಾವ ಹುಡುಗಿರ ಗಾಡಿ ಆಡಾಕೋದು?
ಇಲ್ಲ
ಇಲ್ಲ ಇಲ್ಲ ಇಲ್ರಿ.
ಮಾಡಿದ್ರ
ಹ
ಅಕ್ಕ ಅಕ್ಕ ಇಲ್ಲ ಮಾಡಿದ್ರ ಅಕ್ಕ ನೀನ ಹೇಳ್.
ಮಾಡಿದ್ರ ಹಾ
ಮಾಡಿದ್ರಂತ ಹೇಳ್ರಿ.
ಹಾ
ಆ ನೀವು ನಮಗೇನ್ ಬೇಕಾದ್ ಮಾಡ್ರಿ,
ಹಾ ಅಕ್ಕ.
ಹಾ ಹಾ
ಹೊಡೀರಿ ಬೈರಿ ಬೇಕಾದ್ ಮಾಡ್ರಿ. ಆ ಇದೇ ನಿಮ್ಮ ನಿಮ್ಗೆ ಹೆಂಗ್ ಮಾಡ್ಯಲ್ಲ ಹಿಂಗ ಯಾರಿಗೂ ಮಾಡಂಗಿಲ್ಲ. ನೀವು ನಾವು ಒಂಥರ ಹಾಕಿದ್ದಂಗ ಹೆಂಗ ಕಾಸು?
ಏ ನಮ್ ತಂಗಿ ಇದ್ದಂಗ.
ಹಾ.
ಹಾ ಹಾ, ನಿನಗ್ ತಂಗಿ, ನನಗೆ ಹಾಕಿದ್ದಂಗ.
ಹಾ ಹಾ
ಸರಿ.
ಉಳ್ಕಿದವ್ರು
ಏ
ಆ
ಅಲ್ಲ ಅಲ್ಲ, ಅವರು ಅಕ್ಕ ಅಕ್ಕ ತಂಗಿ ಯಾರ್ಯಾರ,
ಅವರು ಅಕ್ಕ ತಂಗಿಯರಿದ್ದಂಗೆ.
ಹಾ, ಯಾವ
ಅವರು ಅಕ್ಕ ತಂಗಿ ಯಾರ್ಯಾರ.
ಆದ್ರ ನಾವು
ಹುಡುಗಿಯರಿಗೆ ಕಾಡ್ಸೋದು, ಗಾಡಿ ಅಡ್ ಹಾಕೋದು ಮಾಡಿದ್ರಿ ನಿಮ್ಮಿಬ್ರು ನಿಮ್ಮಿಬ್ರು ಮೊದಲು ಎಳ್ಕೊಂಡ್ ನಮ್ಮ ಅಪ್ಪನ ಮುಂದೆ ನಿಲ್ಲಿಸ್ತೀನಿ.
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ರಿ,
ಹಾ
ತಪ್ಪ.
ದಯವಿಟ್ಟು ಸಾವುಕಾರಿಗೆ ಹೇಳ್ರಿ. ಅಂದ್ರೆ ಇದು ಹಾ
ಹೇಳ್ಬೇಡ ತಿಳು, ಹೇಳ್ಬೇಡ
ಹೇಳಿ.
ಹೇಳ್ ಬರ್ರಿ, ಹೇಳಿ ಹೇಳ್ ಬರ್ರಿ.
ಹೇಳ ಹೇಳ್ಬೇಡ ಹೇಳ್ಬೇಡ. ಆರಿ ಬಿಟ್ಟು ಬರೋಣ್ರಿ ಹೋಗಿ
ಸರಿ ಆಯ್ತು. ಈ ಏ ಇಲ್ಲ, ನಾ ಹೋಗ್ತೀನಿ. ವಾಪಸ್ ತಿರುಗಿ ನೋಡ್ಲಾರ್ದ ತಗೊಂಡ್ ಗಾಡಿ ತಂದ್ ಹಿಂಗ ಹೋಗ್ಬೇಕ.
ಹಾ ಹೋಗ್ತಾರಿ ಮತ್ತೆ ನಿಮ್ಮ ಅಲ್ತಾನ ಗಾಡಿ ಮೇಲೆ
ಬ್ಯಾಡ ಬೇಡ, ನನ್ ಕಾಲದ ನಡ್ಕೊತ ಹೋಗ್ತೇನೆ. ಸೀದಾ ಮುಚ್ಕೊಂಡ್ ರೈಟ್ ಹೇಳಿ.
ಹಿಂಗ್ರ. ಹಾ ಹಾ ಹಾ
ಬಾಮದ್ಗೆ
ಹಾ, ವಾಪಸ್ ತಿರುಗಿ ನೋಡಂಗಿಲ್ಲ.
ಹ್ಮ್ ಇಲ್ಲ ಇಲ್ಲ
ತಿರುಗಿ ನೋಡ್ರಿ ಇಬ್ರು ಕಣ್ ಕಿತ್ ಗೋಟೆನ ಆಡ್ತೀನಿ ಮತ್ತ.
ಹಾ ಇಲ್ಲ ಇಲ್ಲ
ಅಲ್ಲಕ್ಕ
ಹಾ,
ಹಾ
ಏ ಮುದ್ಕೆ, ಏ ಬಾ ಹತ್ತು ಕರೆದಾಕಿ ಬೆನ್ನ ಏನ್ ಬಾದಪ್ಪ ನೀನು ಮತ್ತಕಿ ಬೆನ್ನ ಹೋಗ್ಯಾ
ಯಾಕ ಏನು ಮಾಡ್ಲು? ಆಕೆ ಚಾಂದ ನೋಡಿ ಒಟ್ಟ ಬೆನ್ ಹತ್ತಂಗ ಆಗತ್ತ ನನಗ.
ಚಂದದ ತೆಳಗ ನೀ ಬೆನ್ನ ಅಂದ್ರ ಅವ್ರ ಅಪ್ಪ ಗೊತ್ತವ್ರಗ ನಮ್ನ ಇಬ್ಬರನ್ನು ಮುಂದೆ ತೂರ್ಲಾಗ್ತಾನ ಮತ್ತ ಓ ಬಾಳ ಡೇಂಜರ್ ಅದ, ನನಗೆ ಗೊತ್ತ ಅವ್ರ ಅಪ್ಪನ ಬಗ್ಗೆ.
ಹಾ ಹಾ ಹಿಂಗತ್ಯಾ?
ಸುಮ್ ಹತ್ತು ಗಾಡಿ ಈಗ ಬರಬರಿ ಆಗೈತೆ.
ಹೋಗೋಣ ಏನ? ಹಾ ಹಾ
ಹೇಳಕಿ ಕೈ ಕೈ ಕಾಲ್ ಬಿದ್ದು ಹೇಳಿಲ್ಲ, ಕೈ ಮುಗಿದು ಹೇಳಿವ್ ಹೇಳ್ಬಿಡತ್ತೆ ಹೇಳುದ್ರೊಳಗಿನ ಯಾರು ಹಂಗ ಬಟ್ನ ಬಿಟ್ಟು ಕೊಡುದಿಲ್ಲ.
ಹೌದೌದು ಹೌದು. ಹ್ಮ್ ಹ್ಮ್ ನಡಿ ನಡಿ ಮತ್ತೊಂದು ನೋಡುನು. ಹ್ಮ್ ಹಂಗಿದಲ್ಲ.
ಕೈ ಕಾಲ್ ಬಿದ್ದೆ ಇಲ್ಲ ಮನ ಏನ್ ಯಾರ ಮುಂದೆ ಮಾಡ್ಬೇಡಂಗ.
ಹಾ
ನೀ ಹತ್ರ ಬಾಳ ಪಣ ಸುಮ್ಮ ಊರಾಗ ಹೊಂಟಿದ್ ನಾನು ನಾನು ಕರ್ಕೊಂಡ್ ಬಂದೇಕಿ.
ಇಲ್ಲ ನಡಿ ನಡಿ.
ಬಾ ಹ್ಞೂ ಬಾ
ಹ್ಮ್ ಆದ್ರೂ ದೋಸ್ತ ಇಲ್ಲ ಇಲ್ಲ ಸಿಟಿಗೆ ಬರ್ತಲ್ಲ ಮಾರ ನೀನು.
ಸುಮ್ ಬಾರ್ ಓ ಮತ್ತಿನ
ಈ ಕಡೆ ವಾಸ ಮತ್ತೆ ಅಕ್ಕ ಹೋಗಿ ಮತ್ತ.
ಇಲ್ಲ ಬಾ ಆ ಕಡೆ ಹೋಗ್ತೀನಿ.
ಹಾ ಮತ್ತ ಅವ ಅದೇ ಅಂತಾರಲ್ಲ ಅವ್ನು ಮತ್ ಹುಡುಗ ಜಾಸ್ತಿ ಜಾಸ್ತಿ ಒದ್ದಾಡ್ತಾನ.
ಈ ಸರ ಹೋದ್ರನ ಈ ಸರ ಹೋದ್ರ ನಮ್ಮನ್ನ ಹೇಳೇ ಕೊಡುದಿಲ್ಲಕ್ಕೆ.
ಆ ಹಾ ಹಾದಳು ಹಾದಳು ಹಾದಳು.
ಕೆಟ್ಟ ಬಕ್ರ ನನ್ ಮಕ್ಕಳ ತಂದ ಸಾವ್ಕಾರ್ ಸಿದ್ದರಾಜ್ ಅಂದ್ರ ಯಾರ ಅನ್ನೋದ ಗೊತ್ತಿಲ್ಲ, ಅವ್ನ ಮುಸುಡಿನ ನೋಡಿಲ್ಲ. ಸುಮ್ ಒಂದ್ ಡೈಲಾಗ್ ಹೊಡ್ಯಂಗ್ ಹೊಡೆದಿ ನೋಡು ಸುಳ್ಳ ಅಂದಿ ತರ ಯಾವ ನನ್ಗ್ ಗೊತ್ತೇ ಇಲ್ಲ. ಅಂದ್ರನು ಆ ಹೆಸರು ನನಗ್ ಯೂಸ್ ಆಯ್ತ್ ನೋಡಪ್ಪ ಇವತ್ತ. ಯಾವ ಆ ಹೆಸರು ಪುಣ್ಯ ಬರ್ಲಿ ಇವತ್ತ. ಅಂತಿಂತು ನಾ ಇವತ್ ಸೇಫ್ ಆಗಿ ಮನಿಗ್ ಹೊಂಟಿನಿ, ಅಷ್ಟ ಚಲೋ.